ಜನವಸತಿ ಉದ್ಯೋಗಕ್ಕಾಗಿ ಜಮೀನು ಭೂ ಪರಿವರ್ತನೆ ಮಾಡಿ ನಂತರ ನಗರಾಭಿವೃದ್ಧಿ ಕೋಶ ಹಾಗೂ ಜಿಲ್ಲಾಧಿಕಾರಿಗಳ ನಿಯಮಾವಳಿಯಂತೆ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸದೆ 100% ನಿವೇಶನಗಳನ್ನು ಆನ್ಲೈನ್ ಉತ್ತಾರ ನೀಡಿದ ಹಿನ್ನೆಲೆಯಲ್ಲಿ ಕುಷ್ಟಗಿ ಪುರಸಭೆಯ ನಾಲ್ವರು ನೌಕರರನ್ನ ಅಮಾನತುಗೊಳಿಸಿ ಬೆಂಗಳೂರು ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕ ಪ್ರಭುಲಿಂಗ ಕವಳಿಕಟ್ಟಿ ಆದೇಶ ಹೊರಡಿಸಿದ್ದಾರೆ. ಕುಷ್ಟಗಿ ಪುರಸಭೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಕಂದಾಯ ಅಧಿಕಾರಿ ಎಂಎನ್ ಖಾಜಾ ಹುಸೇನ್, ಕಂದಾಯ ನಿರೀಕ್ಷಕ ರಾಘವೇಂದ್ರ, ಕರವಸೂಲಿಗಾರ ಖಾಜಾ ಹುಸೇನ್ ಅಲಂಬರ್ದಾರ, ದ್ವಿತೀಯ ಸಹಾಯಕ ಚಿರಂಜೀವಿ ದೊಡ್ಡಮನಿ ಇವರುಗಳನ್ನು ಅಮಾನತು ಮಾಡಲಾಗಿದೆ. ಈ ಕುರಿತು ನೀಡಿರುವ ಸ್ಪಷ್ಟ ಆದೇಶದಲ್ಲಿ ನೌಕರರು ಅನೇಕ ಕರ್ತವ್ಯ ಲೋಪಗಳನ್ನು ಎಸಗಿದ್ದು, ಜಿಲ್ಲಾಧಿಕಾರಿಯವರ ಪತ್ರದಲ್ಲಿ ವಿವರಿಸಿರುವಂತೆ ಆರೋಪ ಪಟ್ಟಿ ನೀಡಿದ್ದು, ಅದರಲ್ಲಿರುವಂತೆ ಪಟ್ಟಣದ ಶಶಿಧರ ಮಲ್ಲಪ್ಪ ಕವಲಿಯವರ ಸರ್ವೆ ನಂಬರ್ 182/1/2 ಕ್ಷೇತ್ರ 5 ಎಕರೆ 35 ಗುಂಟೆ ಜಾಗವನ್ನು ಜಿಲ್ಲಾಧಿಕಾರಿಗಳ ಆದೇಶ ಸಂಖ್ಯೆ 13979/B ಶತ್ಕಿ/217/2013 2014ರ ಅನ್ವಯ 12990 ಚದರ ಮೀಟರ್ ಉದ್ಯಾನವನಕ್ಕೆ ಮೀಸಲಿರಿಸಿರುವ 98 ನಿವೇಶನಗಳನ್ನು ಮಂಜೂರು ಮಾಡಿದ್ದು, ಇದರ ಪೈಕಿ 40ರಷ್ಟು ಉತ್ತಾರ ಬಿಡುಗಡೆಗೊಳಿಸಿ 5 ವರ್ಷ ಕಳೆದರೂ ಕೂಡ ಇದುವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳಾದ ಚರಂಡಿ, ರಸ್ತೆ, ವಿದ್ಯುತ್, ಉದ್ಯಾನವನ, ಕುಡಿಯುವ ನೀರಿನ ಸಂಪರ್ಕ ಸೇರಿದಂತೆ ನಾಗರಿಕ ಸೌಲಭ್ಯಗಳನ್ನು ಒದಗಿಸಿಲ್ಲ. ಆದರೂ ಕೂಡ ಪುರಸಭೆಯ ಮುಖ್ಯಾಧಿಕಾರಿ ಸೇರಿದಂತೆ ಕಂದಾಯ ನೌಕರರು ಸಹ ಕೆಎಂಎಫ್ 24ರ ರಿಜಿಸ್ಟರ್ನಲ್ಲಿ ನೋಂದಾಯಿಸಿ 100% ನಮೂನೆ 3 ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಈ ಹಿಂದಿನ ಮುಖ್ಯಾಧಿಕಾರಿ ಉಮೇಶ ಹಿರೇಮಠ ಹಾಲಿ ಹೂವಿನ ಹಡಗಲಿ ಪುರಸಭೆಯಲ್ಲಿ ಮುಖ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವುದರಿಂದ ಇವರನ್ನು ಹೊರತುಪಡಿಸಿ ಕರ್ನಾಟಕ ನಾಗರಿಕ ಸೇವಾ ನಿಯಮ 1957ರ ಅನ್ವಯ 10/D ಅನ್ವಯ ಇಲಾಖಾ ವಿಚಾರಣೆ ಕಾಯ್ದಿರಿಸಿ ಕಂದಾಯ ಅಧಿಕಾರಿ ಎಂಎನ್ ಖಾಜಾ ಹುಸೇನ್, ಕಂದಾಯ ನಿರೀಕ್ಷಕ ರಾಘವೇಂದ್ರ, ಕರವಸೂಲಿಗಾರ ಖಾಜಾ ಹುಸೇನ್ ಅಲಂಬರದಾರ, ದ್ವಿತೀಯ ಸಹಾಯಕ ಚಿರಂಜೀವಿ ದೊಡ್ಮನಿ ಇವರ ಮೇಲಿನ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ಈ ಆದೇಶ ನೀಡಲಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ.